ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಹಾಯ್ ಸ್ನೇಹಿತರೆ, ನಮ್ಮ car bike deals ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ car bike deals ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ ಯಾವುದೇ ರೀತಿಯ ವಾಹನದ ಸೇಲ್ ಪರ್ಪಸ್ ವಿಡಿಯೋ ಅಪ್ಲೋಡ್ ಮಾಡಿಸಲು ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆ ಫೋಟೋಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಈ ಗಾಡಿಯ ಡೀಟೇಲ್ಸ್ ಬಂದುಬಿಟ್ಟು ಈ ರೀತಿ ಇದೆ. Ford Eeco Sports ಇದು ಎರಡು ಸಾವಿರದ ಹದಿಮೂರು ಮಾಡಲು, ಓನರ್ ಬಂದುಬಿಟ್ಟು ಥರ್ಡ್ ಓನರು, ಡೀಸೆಲ್ ವೇರಿಯಂಟ್ ಗಾಡಿ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ವೈಟ್ ಬೋರ್ಡ್ ಗಾಡಿ ಇದು. ಎಲ್ಲ ಅಪ್ ಟು ಡೇಟ್ ಇದೆ ಫ್ರೆಂಡ್ಸ್, ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು. ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಲೊಕೇಶನ್ ಚಿತ್ರದುರ್ಗ. ಪ್ರೈಸ್ ಬಂದುಬಿಟ್ಟು ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪ್ರೈಸಲ್ಲಿ. ಗಾಡಿ ಮಿಂಟ್ ಕಂಡೀಷನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಒಳ್ಳೆ ಕಂಡೀಷನಲ್ಲಿದೆ ಗಾಡಿ. ಅಪ್ ಟು ಡೇಟ್ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದ್ದಾವೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಎರಡು ಸಾವಿರದ ಹದಿಮೂರು ಮಾಡಲು, third owner vehicle, diesel variant ಇದು, ರಾಯಲ್ ಬ್ಲೂ ಕಲರು. ಪ್ರೈಸು ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪ್ರೈಸಲ್ಲಿ. ಲೊಕೇಶನ್ ಬಂದುಬಿಟ್ಟು ಚಿತ್ರದುರ್ಗ. ಸ್ನೇಹಿತರೆ, ವಿಡಿಯೋ ಕೆಳಗೆ ಇವರ ನಂಬರ್ ಮತ್ತು ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗೇ ನಂಬರ್ ಇರುತ್ತೆ, ಬೇಕಾದವರು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.